Hello guys, welcome to my YouTube channel. ಇವತ್ತು ನಾನು ನಿಮಗೆ ನನ್ನ ಫೇಸ್ ತೋರಿಸದೆ ನಾನು ಒಂದು ಲಾಗ್ ಮಾಡಿ ತೋರಿಸ್ತಾ ಇದ್ದೇನೆ. ಅಂದರೆ ನಾನು ಮಾರ್ನಿಂಗ್ ಟು ಈವ್ನಿಂಗ್ ಏನೆಲ್ಲ ಮಾಡ್ತೇನೆ ಅಂತ ಅದನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ನಮಗೆ ಇವತ್ತು ಮಾರ್ನಿಂಗ್ ಹೆಸರು ಬೇಳೆ ಬೇಯಿಸಿದ್ದೇನೆ ಬ್ರೇಕ್ಫಾಸ್ಟಿಗೆ. ಇದೇ ನಮಗೆ ಇವತ್ತು ಬ್ರೇಕ್ಫಾಸ್ಟ್. ಇದನ್ನೀಗ ತಿನ್ನಬೇಕು. ನೋಡಿ, ಹೆಸರು ಬೇಳೆ ಇದನ್ನು ನಾನು ಈಗ ತಿಂದು ಬರ್ತೇನೆ. ಆಮೇಲೆ ಊಟ ಇಡಲಿಕ್ಕೆ ಉಂಟು. ನಾನು ಇದಿಟ್ಟಿದ್ದೇನೆ, ನೀರಿಟ್ಟಿದ್ದೇನೆ. ನೀರು ಕುದಿ ಬರಬೇಕು. ಈಗ ಅಕ್ಕಿಯನ್ನು ತೊಳಿಲಿಕ್ಕೆ ಉಂಟು. ನಮಗೆ ಎಷ್ಟು ಬೇಕು ಅಷ್ಟು ಅಕ್ಕಿಯ ನಾವು ಇದು ಅಕ್ಕಿ ಯೂಸ್ ಮಾಡ್ತೇವೆ, ಬಾಯ್ಲ್ಡ್ ರೈಸ್. ಈಗ ಇದನ್ನು ನಮಗೆ ಎಷ್ಟು ಬೇಕು ಅಷ್ಟು ಈಗ ತಗೊಂಡಿದ್ದೇನೆ. ಈಗ ಇದನ್ನು ಅಕ್ಕಿ ತೊಳಿಲಿಕ್ಕೆ ಉಂಟು. ಒಂದು 3 to 4 times wash ಮಾಡಬೇಕು ಅಕ್ಕಿಯನ್ನು. ನಾನು 3 to 4 times wash ಮಾಡ್ತೇನೆ ದಿನಾಲು. ನಾವು ಮನೆಯಲ್ಲಿ 3 ಜನ ಇದ್ದೇವೆ, ಸೊ ನನಗೆ ಇಷ್ಟು ಸಾಕಾಗ್ತದೆ ಅಕ್ಕಿ. ಈಗ ನೀರು ಕುದಿ ಬಂದಿದೆ. ಈಗ ಇದಕ್ಕೆ ಅಕ್ಕಿನ ಹಾಕ್ಕೊಳ್ಬೇಕು. ನೋಡಿ, ಅಕ್ಕಿ ಹಾಕ್ಕೊಂಡಿದ್ದೇನೆ. ನೋಡಿ, ನಮಗೆ ಇವತ್ತು ಮೀನು ಪದಾರ್ಥ ಮಾಡಲಿಕ್ಕೆ ನೋಡಿ ಬಂಗುಡೆ ಮೀನು ತಗೊಂಡಿದ್ದೇನೆ. ಇದನ್ನೀಗ ಚೆಂದ ಮಾಡಿ ನಾನು ಕಟ್ ಮಾಡಿದ್ದೇನೆ. ಇದನ್ನು ವಾಶ್ ಮಾಡಲಿಕ್ಕೆ ಉಂಟು, ಚೆಂದ ಮಾಡಿ ತೊಳಿಲಿಕ್ಕೆ ಉಂಟು. ಚೆಂದ ಮಾಡಿ ತೊಳಿಬೇಕು ಮೀನನ್ನು. ಮೀನನ್ನು ತೊಳೆಯುವಾಗ ಅರಿಶಿನ ಹಾಕಿ ಕೂಡ ತೊಳಿತಾರೆ. ನೋಡಿ, ಇದನ್ನು ಚೆಂದ ಮಾಡಿ ತೊಳೆದು ಬರ್ತೇನೆ. ಈಗ ನೋಡಿ, ಅನ್ನ ಗಂಜಿ ಚೆಲ್ತಾ ಉಂಟು. ನೋಡಿ ಫ್ರೆಂಡ್ಸ್, ನಾನು ಮೀನೆಲ್ಲ ತೊಳೆದು ನೋಡಿ ರೆಡಿ ಮಾಡಿಟ್ಟಿದ್ದೇನೆ. ಇವತ್ತು ನಮಗೆ ಬಂಗುಡೆ ಸಾಂಬಾರ್, ಬಂಗುಡೆ ಕರಿ ನಮಗೆ ಮಂಗಳೂರಿದು ಸ್ಪೆಷಲ್ ಇದು. ನೋಡಿ ನೋಡಿ, ಈಗ ತೊಳೆದೆಲ್ಲ ಇಟ್ಟಿದ್ದೇನೆ ನಾನು. ಈಗ ಇದು ರೆಡಿ ಮಾಡಲಿಕ್ಕೆ ಉಂಟು ಮಸಾಲೆ ಸಾಂಬಾರು ಮಾಡಲಿಕ್ಕೆಲ್ಲ ಫಿಶ್ ನೋಡಿ, ನಾನು ಮೆಣಸೆಲ್ಲ ತಗೊಂಡಿದ್ದೇನೆ, ಕೊತ್ತಂಬರಿ, ಆಮೇಲೆ ಮೆಂತ್ಯ, ಮೆಂತ್ಯ ಅದೇ ಹುರ್ದದ್ದು ಮೆಂತ್ಯ, ಅದು ಡ್ರೈ ಅಂದರೆ ಎಣ್ಣೆ ಹಾಕದೆ. ಆದಮೇಲೆ ಅರಿಶಿನ, ಮೆಣಸು ಮತ್ತು ಕೊತ್ತಂಬರಿ ಎಣ್ಣೆ ಹಾಕಿ ಹುರಿದದ್ದು. ಒಂದು ಸ್ವಲ್ಪ ಹುಳಿ ತಗೊಂಡಿದ್ದೇನೆ. ಇದು ನಾನು ರೆಸಿಪಿ ಹಾಕಿದ್ದೇನೆ ಬಂಗುಡೆದು, ಬೇಕಾದರೆ ನೋಡ್ಕೊಳ್ಬೋದು ಹೇಗೆ ಮಾಡೋದು ಅಂತ. ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೇನೆ ನಾನು. ಇನ್ನು ನಾನು ಇದು ರೆಸಿಪಿ ಮಾಡೋದು ನಿಮಗೆ ತೋರಿಸ್ತೇನೆ ಬಂಗುಡೆದು. ನೋಡಿ, ನಾನು ಕಾಯಿ ತುರಿ ಎಲ್ಲ ತಕ್ಕೊಂಡಿದ್ದೇನೆ. ಇದು ಅದನ್ನೆಲ್ಲ ಗ್ರೈಂಡ್ ಮಾಡಿದ ಮೇಲೆ ಕಾಯಿ ತುರಿ ಹಾಕಿ ಗ್ರೈಂಡ್ ಮಾಡೋದು. ಅನ್ನ ಬೆಂದಿದೆ, ಈಗ ಇದನ್ನು ಕೆಳಗೆ ಇಡಲಿಕ್ಕೆ ಉಂಟು. ನಾವು ರೈಸ್ ಕುಕ್ಕರಲ್ಲಿ ಇಡೋದು, ಸ್ವಲ್ಪ ಬೆಂದಾದ ಮೇಲೆ ರೈಸ್ ಕುಕ್ಕರಲ್ಲಿ ಇಡ್ತೇವೆ. ಅದು ಜಾಸ್ತಿ ಬೇಯ್ತದೆ ಮತ್ತು ಊಟಕ್ಕೆ ಆಗುವಾಗ. ನೋಡಿ, ಇನ್ನೂ ಸ್ವಲ್ಪ ಬೇಯಲಿಕ್ಕುಂಟು. ನಮಗೆ ಈಗ ಫ್ರಿಜ್ಜಿಂದ ಟೊಮ್ಯಾಟೊ, ಶುಂಠಿ, ಕಾಯಿ ಮೆಣಸು ಎಲ್ಲ ತಗೊಳ್ಳಿಕ್ಕುಂಟು. ಅಂದರೆ ಸಾಂಬಾರು ಮಾಡುವಾಗ ಬೇಕಲ್ಲ, ಫಿಶ್ ಸಾಂಬಾರು ಮಾಡುವಾಗ. ನೋಡಿ, ನಮ್ಮದು ಚಿಕ್ಕ ಫ್ರಿಜ್. ನೋಡಿ, ಮೆಣಸು ತಗೊಂಡಿದ್ದೇನೆ. ಈಗ ಈರುಳ್ಳಿ ನಾವು ಫ್ರಿಜ್ಜಲ್ಲಿ ಇಡುವುದಿಲ್ಲ, ಇಲ್ಲೇ ಸೆಲ್ಫಲ್ಲಿ ಇಡೋದು. ತಗೊಂಡಿದ್ದೇನೆ ಈರುಳ್ಳಿ ಕೂಡ. ಈಗ ಅದನ್ನೆಲ್ಲ ಕಟ್ ಮಾಡಿಕೊಂಡು ನಾನು ಸಾಂಬಾರನ್ನು ಕೂಡ ಹದ ಮಾಡಿ ಅದಕ್ಕೆ ಹಾಕ್ಕೊಂಡಿದ್ದೇನೆ. ನೋಡಿ ನೋಡಿ ಫಿಶ್ ಇವತ್ತು ಫಿಶ್ ಎಲ್ಲ ಕಟ್ ಮಾಡ್ಕೊಂಡಿಟ್ಟಿದ್ದೇನೆ. ಈಗ ಸಾಂಬಾರೆಲ್ಲ ನಾನು ಇದರಲ್ಲಿ ಗ್ಯಾಸಲ್ಲಿಟ್ಟು ನೋಡಿ ಅದು ಕುದಿ ಬರ್ತುಂಟು. ಕುದಿ ಬರುವಾಗ ನಾನು ಫಿಶ್ ಕೂಡ ಹಾಕಿದ್ದೇನೆ. ನೋಡಿ, ಫಿಶ್ ಅಂದರೆ ನಾವು ಫಿಶ್ ಹಾಕುವಾಗ ನಾವು ಅದಕ್ಕೆ ಸೌಟು ಹಾಕಬಾರ್ದು ಫ್ರೆಂಡ್ಸ್. ನಾನಿದು ಶಾಪಿಗೆ ಹೋಗಿ ತಂದದ್ದು. ನನಗೆ ಮಂಚ್ ಅಂದರೆ ತುಂಬ ಇಷ್ಟ. ಇದು ಪಿಸ್ತಾ ಜ್ಯೂಸ್ ಶಾಪಿಂದ ತಂದದ್ದು, ಪಿಸ್ತಾ ಜ್ಯೂಸ್. ಅದಕ್ಕೆ ಕಸ್ಕಸ್ ಹಾಕಿದ್ದಾರೆ. ಆಮೇಲೆ ಅದು ತಿಂಡಿ, ಅದಕ್ಕೆ 10 ರುಪೀಸ್ ಆ ತಿಂಡಿಗೆ. ಆಮೇಲೆ ಮಂಚ್ 5 ರುಪೀಸ್ ಇದು. ಅಂದರೆ ನಾನು ಏನಾದರೂ ಆಫ್ಟರ್ನೂನ್ ಊಟಕ್ಕಿಂತ ಮುಂಚೆ ಏನಾದರೂ ಸ್ನ್ಯಾಕ್ಸ್ ಎಲ್ಲ ತಿಂತೇನೆ, ಆಮೇಲೆ ಊಟ ಮಾಡಿ. ನೋಡಿ ಮಂಚ್. ಇದು ಸ್ವಲ್ಪ ಮತ್ತಿಗೆ, ಸ್ವಲ್ಪ ಈಗಕ್ಕೆ ಕುಡಿಲಿಕ್ಕೆ. ನನ್ನ ಫೇವ್ರೆಟ್ ಪಿಸ್ತಾ ಜ್ಯೂಸ್ ಆ್ಯಂಡ್ ಸ್ಟ್ರಾಬೆರಿ ಜ್ಯೂಸ್. ನಿಮಗೆ ಯಾವ ಫೇವ್ರೆಟ್ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಫ್ರೆಂಡ್ಸ್.
ಈಗ ನಾನು ತಿಂದು ಬರ್ತೇನೆ ಫ್ರೆಂಡ್ಸ್, ತಿನ್ನಲಿಕ್ಕಿದೆ. ಈಗ ನಮಗೆ ನಾಳೆ ಮಾರ್ನಿಂಗಿಗೆ ಮೆಂತ್ಯ ದೋಸೆ ಮಾಡಲಿಕ್ಕುಂಟು. ಸೊ ನಾನು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ 2 ಕಪ್ಪಷ್ಟು. ಇದನ್ನು ಚೆಂದ ಮಾಡಿ ತೊಳಿಲಿಕ್ಕೆ ಉಂಟು. ಚೆಂದ ಮಾಡಿ ತೊಳೆದಾದ್ಮೇಲೆ ನೋಡಿ, ನಾನು ತೊಳಿತಾ ಇದ್ದೇನೆ. ಚೆಂದ ಮಾಡಿ ತೊಳಿಲಿಕ್ಕೆ ಉಂಟು. ಇದನ್ನೆಲ್ಲ ನಾನು ತೊಳೆದು ಬರ್ತೇನೆ. ಆಮೇಲೆ ಸ್ವಲ್ಪ ನೀರು ಹಾಕಿದ್ದೇನೆ. ಈಗ ಇದಕ್ಕೆ ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡಿದ್ದೇನೆ. ನೋಡಿ, ನಾನು ಮೆಂತ್ಯ ತಗೊಂಡಿದ್ದೇನೆ. ಇದು ಉರಿಲಿಲ್ಲ, ಇದು ಅಂದರೆ ಹಸಿ ಹಸಿ ಮೆಂತ್ಯ. ಈಗ ಇದನ್ನು ಸ್ವಲ್ಪ ಹಾಕ್ಕೊಳ್ಬೇಕು. ಆಮೇಲೆ ಉದ್ದಿನ ಬೇಳೆ ತಗೊಂಡಿದ್ದೇನೆ, ಅದನ್ನು ಕೂಡ ಸ್ವಲ್ಪ ಹಾಕ್ಕೊಳ್ಬೇಕು. ಒಂದು ಹಾಫ್, ಅರ್ಧ ಲೋಟದಷ್ಟು ಹಾಕ್ಕೊಳ್ಬೇಕು. ಅರ್ಧ ಲೋಟದಷ್ಟು ಮೆಂತ್ಯ, ಅರ್ಧ ಲೋಟದಷ್ಟು ಉದ್ದಿನ ಬೇಳೆ. ನೋಡಿ, ಇದನ್ನು ಒಂದು 8 ಗಂಟೆ ನೆನೆಸಿಡ್ಬೋದು. ನಾನು ವಾಷಿಂಗ್ ಮೆಷಿನ್ಗೆ ಬಟ್ಟೆ ಹಾಕಿದ್ದೇನೆ, ಇದು ಆಗ್ತಾ ಉಂಟು ನೋಡಿ ಫ್ರೆಂಡ್ಸ್, 19ರಲ್ಲಿ ಇದೆ. ಈಗ ಊಟದ ಸಮಯ, ನಾನು ಊಟ ಮಾಡಬೇಕು. ನೋಡಿ, ರೈಸ್ ಚಂದ ಬೆಂದಿದೆ ರೈಸ್ ಕುಕ್ಕರಲ್ಲಿ ನೋಡಿ. ಆ್ಯಂಡ್ ಬಂಗುಡೆ ಗ್ರೇವಿ, ಅಂದರೆ ಬಂಗುಡೆ ಕರಿ, ತುಳುವಲ್ಲಿ ಬಂಗುಡೆ ಕಜಿಪು ಅಂತ ಹೇಳ್ತಾರೆ ನೋಡಿ, ಬಂಗುಡೆ. ಈಗ ನಾನು ಊಟ ಮಾಡಿ ಬರ್ತೇನೆ. ಬಾಯ್.
ಹಾಯ್ ಫ್ರೆಂಡ್ಸ್, ಈಗ ಈವ್ನಿಂಗ್ ಆಗಿದೆ. ಈಗ ಟೀ ಇಡಲಿಕ್ಕೆ ಉಂಟು ನೋಡಿ. ಟೀ ಫಸ್ಟ್ ನಾವು ಟೀ ಮಾಡೋದು ಹೀಗೆ, ಹಾಲಿಗೆ ಸ್ವಲ್ಪ ನೀರು ಹಾಕಿ, ಆಮೇಲೆ ಅದು ಕುದಿ ಬಂದ ಮೇಲೆ ಅದಕ್ಕೆ ನೋಡಿ ನೀರು ಹಾಕ್ಕೊಳ್ಬೇಕು. ನೀರು ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ಸ್ವಲ್ಪ ಕುದಿ ಬರುವಾಗ ನಾವು ಚಹಾ ಹುಡಿ ಹಾಕ್ಕೊಳ್ಬೇಕು, 1.5 ಸ್ಪೂನಷ್ಟು, ಇಲ್ಲಾಂದರೆ 1 ಸ್ಪೂನಷ್ಟು. ಆಮೇಲೆ ಸಕ್ಕರೆ ಹಾಕ್ಕೊಳ್ಬೇಕು. ನೋಡಿ, ಈಗ ಚಹಾ ಆಗಿದೆ. ಸ್ಟ್ರೈನರಲ್ಲಿ ಸ್ಟ್ರೈನ್ ಮಾಡ್ಕೊಳ್ಬೇಕು. ನೋಡಿ, ಟೀ ರೆಡಿಯಾಗಿದೆ. ಈವ್ನಿಂಗ್ ಟೀ ರೆಡಿಯಾಗಿದೆ ನೋಡಿ. ಈಗ ಟೀ ಕುಡಿಬೇಕು. ಟೀ ಕುಡಿದು ಈಗ ನಿಮಗೆ ನಾನು ನಾಳೆ ಸಿಗ್ತೇನೆ. ಇನ್ನು ನಾಳೆಯ ವಿಡಿಯೋದಲ್ಲಿ ನಿಮಗೆ ಸಿಗ್ತೇನೆ. ಓಕೆ ಗಾಯ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ನನ್ನ ಲಾಗ್, ನನ್ನ ಇವತ್ತಿನ ವಿದೌಟ್ ಫೇಸ್ ನನ್ನ ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.